ರಾತ್ರಿ ಎಲ್ಲ ಹುಡುಕಾಟ ಸ್ಟಾರ್ಟ್ ಆಯಿತು, ಬಟ್ ಅವರು ನಮ್ಮ ಕೈಗೆ ಸಿಕ್ಕಿಲ್ಲ. ಸೊ ಹಾಗಾಗಿ HL inspector ಅವರು ಕೆಆರ್ ಪುರಂ ಸ್ಟೇಷನಲ್ಲಿ ಒಂದು ಪೊಲೀಸ್ ಅಭಿರಕ್ಷೆಯಿಂದ ತಪ್ಪಿಸ್ಕೊಂಡು ಹೋಗಿದ್ದ ಒಂದು ಪ್ರಕರಣ 224 IPC ನಲ್ಲಿ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ. ಅದನ್ನು ಕೆಆರ್ ಪುರಂ ಇನ್ಸ್ಪೆಕ್ಟರ್ ಅವರು ತನಿಖೆ ಮಾಡ್ತಾ ಇದ್ದಾರೆ. ಸೊ ಅವರು ಅಭಿರಕ್ಷೆ ಇದ್ದು ತಪ್ಪಿಸ್ಕೊಂಡು ನೋಡಿದ್ರೆ ತುಂಬ ನಾವು ತೀವ್ರವಾಗಿ ಪರಿಗಣಿಸಿದ್ವಿ ನಮ್ಮ ಮೊನ್ನೆ ಕಮಿಷನರ್ ಅವರು ಮತ್ತು ನಾವೆಲ್ಲ ಸಹ. ಇದು ಆಗಬಾರ್ದಿತ್ತು, ಬಟ್ ಆಗಿದೆ. ಹಾಗಾಗಿ ಎಂಟೈರ್ ಪ್ರಕರಣ ಸಂಬಂಧಪಟ್ಟಂಗೆ ವಿಚಾರಣೆ ಮಾಡೋದಕ್ಕೆ ನಾನು ACP Whitefield Sudham Naik ಅವರಿಗೆ ಆದೇಶ ಮಾಡಿದ್ದೀನಿ. ಅವರು ಪ್ರಾಥಮಿಕ ವಿಚಾರಣೆ ಬಂದ ನಂತರ ತಪ್ಪು ಎಸಗಿದ ಸಿಬ್ಬಂದಿ ಮೇಲೆ ನಾವು ನಮ್ಮ ಶಿಸ್ತಿನ ಕ್ರಮವನ್ನು ಜರುಗಿಸ್ತೀವಿ. ಈಗಾಗಲೇ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಎಂಟೈರ್ ಈ ಎಪಿಸೋಡ್ ಬಗ್ಗೆ ACP Whitefield ಅವರು ವರದಿ ಬಂದ ನಂತರ ನಾನು ಅವರ ವಿರುದ್ಧ ಕ್ರಮ ತಗೊಂತೀನಿ. ಬಟ್ ತುಂಬ ಮುಖ್ಯವಾದದ್ದು, Prashanth is very notorious rowdy. ಹಾಗಾಗಿ ಇವನು ತಪ್ಪಿಸ್ಕೊಂಡು ಹೋಗಿರೋದನ್ನ ಹುಡುಕಿ ತರೋದಕ್ಕೆ ಅಥವಾ ಅವನ್ನ ತಿರ್ಗಾ ಮರುಬಂಧಿಸಲು ನಾವು ಈಗ ಒಂದು ಪ್ರತ್ಯೇಕವಾದಂಥ ತಂಡವನ್ನು ನಮ್ಮ ವೈಟ್ ಫೀಲ್ಡ್ ವಿಭಾಗದಲ್ಲಿ ಮಾಡಿದ್ದೀನಿ. ಇದಕ್ಕೆ ಇನ್ಸ್ಪೆಕ್ಟರ್ ಕೆಆರ್ ಪುರಂ ಶ್ರೀ ಜಯರಾಜ್ ಅವರು, ಇನ್ಸ್ಪೆಕ್ಟರ್ ಮಾರತ್ತಹಳ್ಳಿ ಶ್ರೀ ಪ್ರಶಾಂತ್ ಬಾಬು ಮತ್ತು PSI Guruprasad ಮತ್ತು HL Sadiq Pasha ಇವರು ಮತ್ತು ಅವರೆಲ್ಲ ತಂಡದನ್ನು ಉಪಯೋಗಿಸಿ ಶೀಘ್ರದಲ್ಲೇ ಒಂದು ಬಂಧನ ಮಾಡಲು ಒಂದು ವಿಶೇಷವಾದ ತಂಡ ರಚಿಸಿದ್ದೀನಿ. ಅವರು ರಾತ್ರಿ ಹಗಲು ಶ್ರಮಿಸಿ ಈ ಆರೋಪಿಯನ್ನು ಮರುಬಂಧಿಸುವುದರಲ್ಲಿ ಯಶಸ್ವಿ ಆಗ್ತಾರೆ ಅಂತ ಒಂದು ನಂಬಿಕೆ ನನಗಿದೆ.
ಸರ್, ನಟೋರಿಯಸ್ ಆಗಿದ್ದಂಥ ಅವನ್ನ ತಪ್ಪಿಸ್ಕೊಂತಾನೆ ಅಂತ ನಿರ್ಲಕ್ಷ್ಯ ವಹಿಸಿದಂಥ ಸಿಬ್ಬಂದಿ ಮೇಲೆ ಯಾವ ರೀತಿ ಕ್ರಮ ತಗೊಂಡ್ರು?
ಅದೇ ಇದು ತೀವ್ರವಾದದ್ದು. ಹಾಗಾಗಿ ನಾನು ಈ ಎಂಟೈರ್ ಅವ್ರಿಗೆ ಲಾಕಪ್ ಗಾರ್ಡ್ ಆಗಿದ್ರ, ಲೀಡಿಂಗ್ ಚೈನ್ ಆಗಿದ್ದ, ಹ್ಯಾಂಡ್ ಕಪ್ ಹಾಕಿದ್ರ, ಇವ್ನು ನಟೋರಿಯಸ್ ಅದು ಗೊತ್ತಿದ್ರು ಇನ್ಸ್ಪೆಕ್ಟರ್ ಯಾವ ರೀತಿಯಾದಂಥ ಕ್ರಮ ತಗೊಂಡಿದ್ರು, ಸಿಬ್ಬಂದಿ ಏನು ಮಾಡ್ತಾಯಿದ್ರು, ಏನೇನು ನಡೀದೆ ಇವ್ರ ಮಧ್ಯೆ ಅಂತ ನಾನೆಲ್ಲ ಸೂಕ್ಷ್ಮವಾಗಿ ವಿಚಾರ ಮಾಡಬೇಕಾಗುತ್ತೆ. ಇಲಾಖೆ ತುಂಬ ಗಂಭೀರವಾಗಿ ತಗೊಂಡಿದೆ. ಹಾಗಾಗಿ ನಾನು ACP ಮಟ್ಟದ ಅಧಿಕಾರಿಗೆ ಎಂಟೈರ್ ವಿಚಾರನ ಒಂದು ದಿವಸದಲ್ಲಿ ವಿಚಾರ ಮಾಡಿಕೊಡಿ ಅಂತ ಹೇಳಿದ್ರೆ ನಾಳೆ ಸಂಜೆ ಹೊತ್ತಿಗೆ ನಮಗೆ ರಿಪೋರ್ಟ್ ಬರುತ್ತೆ. ರಿಪೋರ್ಟ್ನ ಆಧರಿಸಿ ನಾನು ಕಾನೂನು ಪ್ರಕಾರ KSPDP rules ಪ್ರಕಾರ ಅವ್ರ ಮೇಲೆ ನಾವು ಕ್ರಮ ತಗೊಂತೀವಿ.
ಆ ಟೈಮಲ್ಲಿ ಎಷ್ಟು ಜನ ಇದ್ರು ಸರ್ ಸಿಬ್ಬಂದಿ?
ಇನ್ಸ್ಪೆಕ್ಟರ್ ಸೇರಿ?
ಇದರಲ್ಲಿ 4 ಜನ ಇನ್ಸ್ಪೆಕ್ಟರ್ ಸೇರಿ 4 ಜನ ಅಂತ ಹೇಳಿದ್ದಾರೆ. ಇದರಲ್ಲಿ ನಮ್ಮ ಸಿಬ್ಬಂದಿ ಆದಂಥ ಕಾಂತರಾಜು ಮತ್ತು
ರವಿಚಂದ್ರ.
ರವಿಚಂದ್ರ, ಡ್ರೈವರು ಮತ್ತು ನಮ್ಮ ಇನ್ಸ್ಪೆಕ್ಟರ್ ಸೇರಿ 4 ಜನ ಆಯಿತು.
ಅಷ್ಟೊಂದು ನಟೋರಿಯಸ್ ಇದ್ದಾಗ ಇನ್ನೂ ಸ್ವಲ್ಪ ಜಾಸ್ತಿ
ಹೌದು, ಯಾಕಂದರೆ ಈಗ ಎಸ್
ಈಗ ನಟೋರಿಯಸ್ನ ಹುಡುಕ್ಬೇಕಂತ ಎಷ್ಟು ತಂಡ ಮಾಡಿದೆ ಸರ್?
ಮೂರು ನಾಲ್ಕು ಜನ.
ಈಗ ಅದೇ ಹೇಳಿದ್ನಲ್ಲ, ಈಗ 3 ತಂಡ, ವಿಶೇಷ ತಂಡ, ಒಂದೊಂದು ಇನ್ಸ್ಪೆಕ್ಟರ್, 3 ಜನ, ಇಬ್ಬರು ಇನ್ಸ್ಪೆಕ್ಟ್ರು. HL inspector ಮೇಲೆ ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ ಇದೆ. ಅವ್ರು ಬಿಟ್ಟು ಕೆಆರ್ ಪುರಂ ಇನ್ಸ್ಪೆಕ್ಟರ್ ಮತ್ತು ಮಾರತ್ತಹಳ್ಳಿ ಇನ್ಸ್ಪೆಕ್ಟರ್ ಮೇಲೆ 2 ವಿಶೇಷ ತಂಡ ಮಾಡಿದ್ವಿ. ಅವ್ರು ತುಳ್ತಾರೆ. Thank you brother. Go to ಊಟ.